Hello hi, welcome to my channel. ಆತ್ಮೀಯ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ಜಿಲ್ಲಾ ಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆಯ ಭೌತಶಾಸ್ತ್ರದ ವಿಷಯದಲ್ಲಿ ಬರ್ತಕ್ಕಂತಹ ಉತ್ತರಗಳನ್ನು ಇಲ್ಲಿ ತಿಳಿಸಲಾಗಿದೆ. ಭಾಗ ಎ ಭೌತಶಾಸ್ತ್ರ. ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತ ಉತ್ತರವನ್ನು ಆರಿಸಿ ಬರೀರಿ ಅಂತಿದೆ. ಅದರಲ್ಲಿ ಒಂದನೇ ಪ್ರಶ್ನೆ ಕಾಣ್ತಾ ಇದ್ದೀರಿ. ಭಾರತದ ಬಾಹ್ಯಾಕಾಶ ಸಂಸ್ಥೆ ಇಸ್ರೋ ಕೈಗೊಂಡ ಚಂದ್ರಯಾನ ಮೂರರಲ್ಲಿ ಚಂದ್ರನ ಮೇಲೆ ಇಳಿದ ಸಂಶೋಧನೆ ನಡೆಸಿದ ಪ್ರಜ್ಞಾನ್ ರೋವರ್ ಚಲಿಸಲು ಬಳಸಿದ ಪರ್ಯಾಯ ಶಕ್ತಿ ಯಾವುದು ಅಂದರೆ ಇಲ್ಲಿ ಉತ್ತರ ಸೌರಶಕ್ತಿ ಇದೆ. ಬೆಳಕಿನ ಕಿರಣ ಒಂದು ಕಡಿಮೆ ನಿರಪೇಕ್ಷ ವಕ್ರೀಭವನ ಸೂಚ್ಯಂಕ ಹೊಂದಿರುವ ಮಾಧ್ಯಮಕ್ಕೆ ಹೆಚ್ಚು ನಿರಪೇಕ್ಷ ವಕ್ರೀಭವನ ಸೂಚ್ಯಂಕ ಹೊಂದಿರುವ ಮಾಧ್ಯಮದಿಂದ ಓರೆಯಾಗಿ ಚಲಿಸಿದಾಗ ವಕ್ರೀಭವಿಸುವ ಕಿರಣವು ವೇಗವು ಇಲ್ಲಿ ಹೆಚ್ಚಾಗುವುದು. ಒಂದು ಅಂಕದ ಪ್ರಶ್ನೆ, ವಿದ್ಯುತ್ ಪ್ರವಾಹದ ಏಕಮಾನವನ್ನು ವ್ಯಾಖ್ಯಾನಿಸಿ. ವಾಹಕ ಮೂಲಕ ಪ್ರತಿ ಒಂದು ಸೆಕೆಂಡಿಗೆ ಚಲಿಸುವ ಒಂದು ಕೋಲಂ ವಿದ್ಯುತ್ ಆವೇಶದ ಪ್ರವಾಹವನ್ನು ಒಂದು ಎಂಪಿಯರ್ ಎನ್ನುವರು. ಅಂದರೆ ಒಂದು ಎಂಪಿಯರ್ ಅಂದರೆ one coulomb by one second. ನೇರ ವಿದ್ಯುತ್ ಪ್ರವಾಹದ ಯಾವುದಾದ್ರು ಎರಡು ಆಕಾರಗಳನ್ನು ಹೆಸರಿಸಿ. ಶುಷ್ಕ ಕೋಶ, ವಿದ್ಯುತ್ ಕೋಶ ಅಥವಾ ಬ್ಯಾಟರಿ ಅಂತ ಕರೀತಾರೆ, ಸೌರಕೋಶ, ನೇರ ವಿದ್ಯುತ್ ಜನಕ. ಪ್ರಸ್ತುತ ಸಂದರ್ಭದಲ್ಲಿ ಪರ್ಯಾಯ ಶಕ್ತಿ ಆಕಾರಗಳತ್ತ ಹೆಚ್ಚಿನ ಗಮನ ಹರಿಸಬೇಕು. ಏಕೆ? ನಮ್ಮ ಶಕ್ತಿಯ ಬೇಡಿಕೆಯು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಹೆಚ್ಚು ಕಾರ್ಯನಿರ್ವಹಿಸಲು ಯಂತ್ರಗಳನ್ನು ಬಳಸುತ್ತಿರುವ ಶಕ್ತಿ ಸಾಂಪ್ರದಾಯಿಕ ಆಕರಗಳು ಸಾಕಾಗುತ್ತಿಲ್ಲ. ಸಾಂಪ್ರದಾಯಿಕ ಶಕ್ತಿಯ ಆಕಾರಗಳ ಲಭ್ಯತೆ ಕಡಿಮೆಯಾಗಿದೆ. ಸಾಂಪ್ರದಾಯಿಕ ಶಕ್ತಿಯ ಆಕಾರಗಳ ವಿಪರೀತ ಬಳಕೆಯಿಂದಾಗಿ ಪರಿಸರ ಮಾಲಿನ್ಯ ಸಮಸ್ಯೆಗಳು ಕೂಡ ಉಂಟಾಗಿವೆ. ಸೊ ನೋಡ್ತಾ ಇದ್ದೀರಿ, ಇಲ್ಲೊಂದು ಲೆಕ್ಕ ಕೊಟ್ಟಿದ್ದಾರೆ. ನಾಲ್ಕು ಓಮ್, ಎಂಟು ಓಮ್, ಹನ್ನೆರಡು ಓಮ್ ಮತ್ತು ಇಪ್ಪತ್ನಾಲ್ಕು ಓಮ್ ಹೊಂದಿರುವ ನಾಲ್ಕು ರೋಧಕಗಳನ್ನು ನೀಡಲಾಗಿದೆ. ಯಾವ ರೀತಿ ಸಂಯೋಜಿಸುವುದರ ಮೂಲಕ ಅತಿ ಹೆಚ್ಚು ಮತ್ತು ಅತಿ ಕಡಿಮೆ ರೋಧವನ್ನು ಪಡೆಯಬಹುದು ಎಂಬುದು ಲೆಕ್ಕಿಸಿ ಅಂತಿದೆ. ಸೊ ನೋಡ್ತಾ ಇದ್ದೀರಿ, ನಾಲ್ಕು ಓಮ್, ಎಂಟು ಓಮ್, ಹನ್ನೆರಡು ಓಮ್, ಇಪ್ಪತ್ನಾಲ್ಕು ಓಮ್ ಇದೆ. ಅವೆರಡು ನಾಲ್ಕು ಕೂಡ ಏನು ಮಾಡಿದ್ದೀವಿ ಅಂತಂದರೆ ಇಲ್ಲಿ ಸರಣಿ ಜೋಡಿಸಿದಾಗ ನಲವತ್ತೆಂಟು ಓಮ್ ಆಗ್ತಾ ಇದೆ. ಅದೇ ಥರ ಸಮಾಂತರ ಸರಣಿ ಜೋಡಣೆ ಮಾಡೋದ್ರ ಮೂಲಕ ಹೆಚ್ಚು ರೋಧ ಪಡೆಯಬಹುದು ಅಂತ ಕೂಡ ಇಲ್ಲಿ ತಿಳಿಸಿದ್ದೇವೆ. ಸಮಾಂತರ ರೋಧ ಮಾಡಿದಾಗ ನೋಡ್ತಾ ಇದ್ದೀರಿ, ಅಲ್ಲಿ ಎರಡು ಓಮ್ ಆಗಿದೆ. ಆದ್ದರಿಂದ ಸಮಾಂತರ ಜೋಡಣೆ ಮಾಡೋದ್ರಿಂದ ಹೆಚ್ಚು ರೋಧವನ್ನು ಪಡೆಯಬಹುದು. ರೋಧ ಪಡೆಯಬೇಕಾಯ್ತಪ್ಪ ಅಂದರೆ ಸಮಾಂತರ ಜೋಡಣೆ ಮಾಡುವುದು ಸೂಕ್ತ. ಒಂದು ಸರಳ ಮೋಟಾರ್ ಚಿತ್ರ ಕೇಳಿದ್ದಾರೆ. ಕೇಳಿ ಇಲ್ಲಿ ಒಡಕುಂಗರಗಳು ಮತ್ತು ಕುಂಚಗಳು ಕೇಳಿದ್ದಾರೆ. ಸೊ ನೋಡ್ತಾ ಇದ್ದೀರಿ ಇದರಲ್ಲಿ. ಸೊ ಇಲ್ಲಿ ಒಡಕುಂಗರ ಮತ್ತು ಕುಂಚಗಳು ಸರಿಯಾದಂತಹ ಭಾಗ ಗುರುತು ಮಾಡಿದರೆ ನಿಮಗೆ ಇಲ್ಲಿ ಎರಡು ಅಂಕಗಳು ಅಲ್ಲಿ ಸುಲಭವಾಗಿ ನಿಮಗೆ ಲಭಿಸ್ತವೆ. ಜೌಲ್ನ ಉಷ್ಣೋತ್ಪಾದನೆ ನಿಯಮವನ್ನು ನಿರೂಪಿಸಿ, ಈ ನಿಯಮವನ್ನು ಆಧರಿಸಿದ ಎರಡು ವಿದ್ಯುತ್ ಉಪಕರಣಗಳನ್ನು ಹೆಸರಿಸಿ. ರೋಧಕದಲ್ಲಿ ಉತ್ಪತ್ತಿಯಾದ ಉಷ್ಣವು ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿರುತ್ತದೆ. ರೋಧಕ್ಕೆ ನೇರ ಅನುಪಾತದಲ್ಲಿರುತ್ತದೆ ಅಂತ ಬಹಳ ಮುಖ್ಯ. ವಿದ್ಯುತ್ ಪ್ರವಾಹದ ಕಾಲಕ್ಕೆ ನೇರ ಅನುಪಾತದಲ್ಲಿರುತ್ತದೆ ಅಂದರೆ H equal to I square R T.
ಜೌಲ್ನ ಉಷ್ಣೋತ್ಪಾದನಾ ನಿಯಮವನ್ನು ಆಧರಿಸಿ ಕಾರ್ಯ ಮಾಡುವ ಉಪಕರಣಗಳಂದರೆ ವಿದ್ಯುತ್ ಬಲ್ಬ್ ಆಗಿರ್ಬೋದು, ಫ್ಯೂಸ್ ಆಗಿರ್ಬೋದು, ಅಥವಾ ಇಸ್ತ್ರಿ ಪೆಟ್ಟಿಗೆ, ವಿದ್ಯುತ್ ಒಲೆ. ವಿದ್ಯುತ್ ಬಲ್ಬ್ನ ತಂತುವಾಗಿ ಬಳಸುವ ಹೆಚ್ಚಿನ ದ್ರವ ಬಿಂದು ಹೊಂದಿರುವ ಲೋಹ ಯಾವುದಂದರೆ ಟಂಗ್ಸ್ಟನ್ ಅಂತ ಕರಿತೀವಿ. ಇದನ್ನು ನಾವು ಸಾಮಾನ್ಯವಾಗಿ ಬಲ್ಬ್ನಲ್ಲಿ ನಾವು ಕಾಣ್ತೀವಿ. ಓಮ್ನ ನಿಯಮವನ್ನು ನಿರೂಪಿಸಿ ಅಥವಾ ಅಂತ ಕೂಡ ಕ್ವಶನ್ ಕೊಟ್ಟಿದ್ದಾರೆ. ಸ್ಥಿರವಾದ ತಾಪದಲ್ಲಿ ವಿದ್ಯುತ್ ಮಂಡಲದಲ್ಲಿನ ಲೋಹದ ತಂತಿಯ ವಿದ್ಯುತ್ ವಿಭವಾಂತರ ಅಂದರೆ ಈ ವೋಲ್ಟೇಜ್ ಲೋಹದ ತಂತಿಯ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿರುತ್ತದೆ. ಅಂದರೆ V directly proportional to I, V equal to I R ಅಂತ ಕೂಡ ಕರೀತಾರೆ. ವಿದ್ಯುತ್ ಮಂಡಲದಲ್ಲಿ ಅಮೀಟರ್ ಮತ್ತು ವೋಲ್ಟ್ಮೀಟರ್ ಹೇಗೆ ಜೋಡಿಸಬೇಕು? ವಿದ್ಯುತ್ ಮಂಡಲದಲ್ಲಿ ಉಂಟುಗಳ ಉಪಯೋಗವೇನು? ವಿದ್ಯುತ್ ಮಂಡಲದಲ್ಲಿ ಅಮೀಟರ್ ಯಾವಾಗಲೂ ಸರಣಿಯಲ್ಲಿ ಜೋಡಿಸ್ತಾರೆ. ಅಮೀಟರ್ನ ವಿದ್ಯುತ್ ಪ್ರವಾಹ ಅಳತೆ ಮಾಡಲು ಬಳಸ್ತಾರೆ. ವೋಲ್ಟ್ಮೀಟರ್ ಸಮಾಂತರವಾಗಿ ಜೋಡಿಸಬೇಕು. ವೋಲ್ಟ್ಮೀಟರ್ನ ವಿದ್ಯುತ್ ವಿದ್ಯುತ್ ವಿಭವಾಂತರ ಅಳತೆ ಮಾಡಲು ಬಳಸುತ್ತಾರೆ. ಸೊ ನೋಡ್ತಾ ಇದ್ದೀರಿ, ಒಂದು ಲೆಕ್ಕ ಕೊಟ್ಟಿದ್ದಾರೆ. ಇದರಲ್ಲಿ ಬೆಳಕು ಪಾಠದಲ್ಲಿ ಬರ್ತಕ್ಕಂಥ ಒಂದು ಲೆಕ್ಕ ಇದೆ. ಇದು ಇಪ್ಪತ್ತು ಸೆಂಟಿಮೀಟರ್ ವಕ್ರತಾ ತ್ರಿಜ್ಯ ಇದೆ, ಅಂದರೆ ಇದು ಆರ್ ರೇಡಿಯಸ್. ಒಂದು ಪಿನ ದರ್ಪಣದ ಮುಂಭಾಗದಲ್ಲಿ ಹತ್ತು ಸೆಂಟಿಮೀಟರ್ ದೂರದಲ್ಲಿ ಐದು ಐದು ಸೆಂಟಿಮೀಟರ್ ಎತ್ತರವಿರುವ ಹೈಟ್ ಐದು ಸೆಂಟಿಮೀಟರ್ ಇದೆ. ಇಲ್ಲಿ ಪ್ರತಿಬಿಂಬವು ದರ್ಪಣದಿಂದ ಎಷ್ಟು ದೂರದಲ್ಲಿ ಉಂಟಾಗುತ್ತದೆ ಮತ್ತು ಪ್ರತಿಬಿಂಬದ ವರ್ಧನೆಯನ್ನು ಕಂಡುಹಿಡಿಯಿರಿ ಅಂತಿದೆ. ಸೊ ನೋಡ್ತಾ ಇದ್ದೀರಿ, ಇದರಲ್ಲಿ ಸಂಗಮ ದೂರ ಹತ್ತು ಸೆಂಟಿಮೀಟರ್ ಇದೆ, ವಸ್ತುವಿನ ದೂರ ಮೈನಸ್ ಹತ್ತು ಸೆಂಟಿಮೀಟರ್ ಇದೆ, ಪ್ರತಿಬಿಂಬದ ದೂರ ವಿ ಮತ್ತು ಎಂ ಕಂಡುಹಿಡಿಬೇಕು ನಾವು. ಸೊ ನೋಡ್ತಾ ಇದ್ದೀರಿ, ಇದು ಒಂದು ದರ್ಪಣ ಇದೆ. ದರ್ಪಣ ಇದ್ದರೆ one by U plus one by V equal to one by F. So ನೋಡ್ತಾ ಇದ್ದೀರಿ, ಈಕ್ವೇಷನ್ ಪ್ರಕಾರ ನಾವು ವ್ಯಾಲ್ಯೂಸ್ ಹಾಕೋತಾ ಇದ್ದೇವೆ. ನಂತರ ನೋಡ್ತಾ ಇದ್ದೀರಿ, ವಿ ಈಕ್ವಲ್ ಟು ಐದು ಸೆಂಟಿಮೀಟರ್ ಬಂತು. ವರ್ಧನೆ M equal to S dash by H equal to minus V by U is equal to five by minus ten, five one J five, five two J ten, one by two ಬಂತು. ಸೊ ಅಥವಾ ಅಂತ ಕೂಡ ಇನ್ನೊಂದು ಲೆಕ್ಕ ಕೊಟ್ಟಿದ್ದಾರೆ, ಅದೇ ಥರ ಇದೆ ಅದು ಕೂಡ. ಸೊ ನೋಡ್ತಾ ಇದ್ದೀರಿ, ಪೀನ ಮಸೂರದ ಟು ಎಫ್ನಲ್ಲಿ ವಸ್ತುರಿಸಿದಾಗ ಪ್ರತಿಬಿಂಬ ಉಂಟಾಗುವಿಕೆಯನ್ನು ತೋರಿಸುವ ರೇಖಾಚಿತ್ರ ಬರೆಯಿರಿ. ರೇಖಾಚಿತ್ರ ಸಹಾಯದಿಂದ ಪ್ರತಿಬಿಂಬದ ಸ್ಥಾನ ಮತ್ತು ಸ್ವಭಾವವನ್ನು ತಿಳಿಯಿರಿ ಅಂತಿದೆ. ಸೊ ಎಕ್ಸಾಕ್ಟಾಗಿ ನೋಡ್ತಾ ಇದ್ದೀರಿ ತಾವು, ಪ್ರತಿಬಿಂಬದ ಸ್ಥಾನ ಟು ಎಫ್ ಟುನಲ್ಲಿ ಮೂಡಿದೆ. ಪ್ರತಿಬಿಂಬದ ಗಾತ್ರ ವಸ್ತುವಿನಷ್ಟೇ ಗಾತ್ರ ಇದೆ. ಪ್ರತಿಬಿಂಬದ ಸ್ವಭಾವ ಸತ್ಯ ಮತ್ತು ತಲೆ ಕೆಳಗೆ ಪ್ರತಿಬಿಂಬ ತಾವು ಕಾಣ್ತಾ ಇದ್ದೀರಿ. ಫ್ಲೆಮಿಂಗ್ ಬಲಗೈ ನಿಯಮದ ಪ್ರಕಾರ ಹೆಬ್ಬೆರಳು ಮತ್ತು ಮಧ್ಯಬೆರಳು ಸೂಚಿಸುವ ಅಂಶಗಳನ್ನು ಹೆಸರಿಸಿ. ಈ ನಿಯಮದ ಅನ್ವಯ ಕಾರ್ಯನಿರ್ವಹಿಸುವ ಸಾಧನ ಹೆಸರಿಸಿ ಮತ್ತು ಆ ಸಾಧನವು ಕಾರ್ಯನಿರ್ವಹಿಸುವ ತತ್ವವನ್ನು ಬರೆಯಿರಿ. ಫ್ಲೆಮಿಂಗ್ ಬಲಗೈ ನಿಯಮ ಪ್ರಕಾರ ಹೆಬ್ಬೆರಳು ವಾಹಕ ಚಲನೆ ದಿಕ್ಕನ್ನು ತೋರಿಸುತ್ತದೆ, ಮಧ್ಯ ಬೆರಳು ಪ್ರೇರಿತ ವಿದ್ಯುತ್ ಪ್ರವಾಹದ ದಿಕ್ಕನ್ನು ತೋರಿಸುತ್ತದೆ. ಈ ನಿಯಮದ ಅನ್ವಯ ಕಾರ್ಯನಿರ್ವಹಿಸುವ ಸಾಧನ ಅಂದರೆ ವಿದ್ಯುತ್ ಜನಕ.
ವಿದ್ಯುಜ್ಜನಕ ಕಾರ್ಯನಿರ್ವಹಿಸುವ ತತ್ವ ಅಂದರೆ ವಿದ್ಯುತ್ ಕಾಂತೀಯ ಪ್ರೇರಣೆಯ ತತ್ವ. ಐದು ಅಂಕದ ಪ್ರಶ್ನೆ ಕಾಣ್ತಾ ಇದ್ದೀರಿ. ಮಯೋಪಿಯ ಮತ್ತು ಸೈಪ ಅಥವಾ ಈ ಸಮೀಪದೃಷ್ಟಿ ದೋಷ ಅಂದರೆ ಏನು? ದೋಷವನ್ನು ಹೇಗೆ ನಿರ್ವಹಿಸಬಹುದು? ಸಮೀಪದ ವಸ್ತುಗಳು ಸ್ಪಷ್ಟವಾಗಿ ನೋಡಲು ಸಾಧ್ಯವಿದೆ, ಆದರೆ ದೂರದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡಲು ಸಾಧ್ಯವಿಲ್ಲ. ಈ ಸ್ಥಿತಿಯನ್ನು ಮಯೋಪಿಯ ಅಥವಾ ಸಮೀಪ ದೃಷ್ಟಿ ಎಂದು ಕರೆಯುತ್ತಾರೆ. ಈ ದೋಷವನ್ನು ಮುಕ್ ಸೂಕ್ತ ಸಾಮರ್ಥ್ಯವುಳ್ಳ ನಿಮ್ನ ಮಸೂರ ಉಪಯೋಗಿಸಿ ಸರಿಪಡಿಸಬಹುದಾಗಿದೆ. ಬಿ ವೈಜ್ಞಾನಿಕ ಕಾರಣ ಕೊಡಿ. ನಕ್ಷತ್ರಗಳು ಮಿನುಗುತ್ತವೆ, ಆದರೆ ಗ್ರಹಗಳು ಮಿನುಗುವುದಿಲ್ಲ. ನಕ್ಷತ್ರಗಳು ಭೂಮಿಯಿಂದ ತುಂಬ ದೂರದಲ್ಲಿವೆ. ನಕ್ಷತ್ರಗಳ ಬೆಳಕು ಭೂಮಿಯ ವಾಯುಮಂಡಲವನ್ನು ಪ್ರವೇಶಿಸಿ ಭೂಮಿಯನ್ನು ತಲುಪುವ ಮುನ್ನ ಸತತವಾಗಿ ವಕ್ರೀಭವನ ಹೊಂದುತ್ತವೆ. ಭೂಮಿ ವಾಯುಮಂಡಲದ ಭೌತಿಕ ಪರಿಸ್ಥಿತಿಯು ಸ್ಥಿರವಾಗಿಲ್ಲ, ನಿರಂತರವಾಗಿ ಬದಲಾಗುತ್ತಿರುತ್ತವೆ. ವಾಯುಮಂಡಲದಲ್ಲಿ ಗಾಳಿ ಮಾಧ್ಯಮದ ಸಾಂದ್ರತೆಯು ಪದರದಿಂದ ಪದರಕ್ಕೆ ಬದಲಾಗುವುದರಿಂದ ವಕ್ರೀಭವನ ಸೂಚ್ಯಂಕ ಕೂಡ ಬದಲಾಗುತ್ತದೆ. ಆಗ ವಾಯುಮಂಡಲವು ನಕ್ಷತ್ರದ ಬೆಳಕನ್ನು ಲಂಬದ ಕಡೆಗೆ ಬಾಗಿಸುವುದರಿಂದ ನಕ್ಷತ್ರ ತೋರಿಕೆಯ ಸ್ಥಾನವು ಅದರ ನೈಜ ಸ್ಥಾನಕ್ಕಿಂತ ಸ್ವಲ್ಪ ಬೇರೆಯಾಗಿರುತ್ತದೆ. ಇದು ನಕ್ಷತ್ರಗಳ ಮಿನುಗುವಿಕೆಗೆ ಕಾರಣವಾಗುತ್ತದೆ. ಗ್ರಹಗಳು ಭೂಮಿಗೆ ತುಂಬ ಹತ್ತಿರದಲ್ಲಿವೆ. ಗ್ರಹಗಳು ಸ್ವತಃ ಬೆಳಕು ಮೂಲಗಳಲ್ಲ. ನಕ್ಷತ್ರಗಳ ಬೆಳಕನ್ನು ಪ್ರತಿಬಿಂಬಿಸುತ್ತವೆ ಮತ್ತು ವಿಸ್ತರಿಸಿದ ಬೆಳಕಿನ ಮೂಲಗಳಂತೆ ಕಾಣುತ್ತವೆ. ನಾವೊಂದು ಗ್ರಹವನ್ನು ಹಲವಾರು ಬಿಂದು ಗಾತ್ರದ ಬೆಳಕಿನ ಮೂಲಗಳ ಸಂಗ್ರಹ ಎಂದು ಭಾವಿಸಿದರೆ, ಆ ಗ್ರಹದ ಎಲ್ಲ ಬಿಂದು ಗಾತ್ರದ ಬೆಳಕಿನ ಒಟ್ಟು ಸರಾಸರಿಯು ಗ್ರಹದಿಂದ ನಮ್ಮ ಕಣ್ಣನ್ನು ತಲುಪುವ ಬೆಳಕಿಗೆ ಸಮಾನವಾಗಿರುತ್ತದೆ. ಅದರಿಂದ ಗ್ರಹಗಳು ಮಿನುಗುವಂತೆ ಕಾಣುವುದಿಲ್ಲ. ಸೂರ್ಯೋದಯ ಮತ್ತು ಸೂರ್ಯಾಸ್ತದಲ್ಲಿ ಸೂರ್ಯನು ಕೆಂಪಾಗಿ ಕಾಣುವನು, ಆದರೆ ಮಧ್ಯಾಹ್ನ ಬೆಳ್ಳಗೆ ಕಾಣುವನು. ಸೂರ್ಯನ ಬೆಳಕು ನಮ್ಮ ಕಣ್ಣು ತಲುಪುವ ಮೊದಲು ದಿಗಂತದ ಸಮ ಸಮತಲದಲ್ಲಿ, ಗಾಳಿ ದಪ್ಪ ಪದರದಲ್ಲಿ ಹಾಗೂ ವಾಯುಮಂಡಲದಲ್ಲಿ ಹೆಚ್ಚು ದೂರ ಚಲಿಸುತ್ತದೆ. ದಿಗಂತದ ಬಳಿ ಗಾಳಿಯ ಕಣಗಳಿಂದ ಕಡಿಮೆ ತರಂಗ ದೂರವುಳ್ಳ ನೀಲಿ ನೇರಳೆ ಬಣ್ಣ ಹೆಚ್ಚು ಚದುರಿ ಹೋಗುತ್ತದೆ. ಹೆಚ್ಚು ತರಂಗ ದೂರವುಳ್ಳ ಕೆಂಪು ಬಣ್ಣ ಗಾಳಿಯ ಕಣಗಳಿಂದ ಅತಿ ಕಡಿಮೆ ಚದುರುತ್ತದೆ ಮತ್ತು ನಮ್ಮ ಕಣ್ಣನ್ನು ತಲುಪುತ್ತದೆ. ಆದ್ದರಿಂದ ಸೂರ್ಯೋದಯ ಮತ್ತು ಸೂರ್ಯಾಸ್ತ ಸಮಯದಲ್ಲಿ ಸೂರ್ಯ ಕೆಂಪು ಬಣ್ಣದಿಂದ ಕಾಣುತ್ತದೆ. ಮಧ್ಯಾಹ್ನದಲ್ಲಿ ನೆತ್ತಿಯ ಮೇಲಿನ ಸೂರ್ಯನ ಬೆಳಕು ನಮ್ಮ ಕಣ್ಣನ್ನು ತಲುಪಲು ವಾಯುಮಂಡಲದಲ್ಲಿ ಕಡಿಮೆ ದೂರವನ್ನು ಚಲಿಸುತ್ತದೆ ಮತ್ತು ಕಡಿಮೆ ತರಂಗ ದೂರವುಳ್ಳ ನೀಲಿ ಮತ್ತು ನೇರಳೆ ಬಣ್ಣವು ಸ್ವಲ್ಪವೇ ಚದುರುತ್ತದೆ. ಆದ್ದರಿಂದ ಮಧ್ಯಾಹ್ನ ಸಮಯ ಸೂರ್ಯನು ಬೆಳ್ಳಗೆ ಕಾಣುತ್ತಾನೆ. ಧನ್ಯವಾದಗಳು. ಹೆಚ್ಚು ಶೈಕ್ಷಣಿಕ ಅಪ್ಡೇಟ್ಸ್ಗಾಗಿ ಮತ್ತು ಟೆಕ್ನಾಲಜಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಆತ್ಮೀಯರೇ. ಧನ್ಯವಾದಗಳು. Good day.